ರೈತ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಸಂಘಕ್ಕೆ
ಇಲ್ಲಿ ಬಾ ಕುಂದ್ರಪ್ಪ. ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಕಿಸಾನ್ ಮಾತರಂ ಮಾತರಂ. ಎಲ್ಲಿ ಹೋಗನ್ರಿ? ಮಾದ- ಮೈಲಾರ ಮಹದೇವಪುರಂ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಾವೇರಿ ಜಿಲ್ಲಾ ರೈತ ಸಂಘಕ್ಕೆ, ಹಾವೇರಿ ಜಿಲ್ಲಾ ಸ- ರೈತ ಸಂಘಕ್ಕೆ. ಮೆಕ್ಕೆಜೋಳ ಬೆಲೆಯಲ್ಲಿ ಬಿಜಿಎಸ್ ಅವರು ರಾಜ್ಯ ಸ್ವಲ್ಪ ಎಲ್ಲ ನನ್ನ ರೈತ ಬಾಂಧವರಿಗೆ ಧನ್ಯವಾದಗಳು.
ಏನೇ ಬರಲಿ, ಒಂದೇ ಒಂದೇ.
ಏನೇ ಬರಲಿ, ಜಿಲ್ಲಾ ರೈತ ಸಂಘಕ್ಕೆ, ಜಿಲ್ಲಾ ಏನೇ ಬರಲಿ.
ಘೋಷಣೆ ತೆಗೆದುಕೊಂಡಂತ ಹಾವೇರಿ ಜಿಲ್ಲಾ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಗೋವಿನ ಜೋಳ ಬೆಂಬಲ ಬೆಲೆ ತೆಗೆದುಕೊಂಡಂತ ಹಾವೇರಿ ಸಾಮೂಹಿಕ ನಾಯಕತ್ವದ ರೈತ ಸಂಘಕ್ಕೆ, ಹಾವೇರಿ ಜಿಲ್ಲಾ ರೈತ ಸಂಘಕ್ಕೆ, ಜಿಲ್ಲಾ ರೈತ ಸಂಘಕ್ಕೆ,
ತಾಲೂಕಾ ರೈತ ಸಂಘಕ್ಕೆ, ತಾಲೂಕಾ ರೈತ ಸಂಘಕ್ಕೆ,
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಾವೇರಿ ಜಿಲ್ಲಾ ರೈತ ಸಂಘಕ್ಕೆ, ಹಾವೇರಿ ಜಿಲ್ಲಾ ರೈತ ಸಂಘಕ್ಕೆ. ಏನೇ ಬರಲಿ, ತಾಲೂಕಾ ರೈತ ಸಂಘಕ್ಕೆ, ರಾಣೆಬೆನ್ನೂರು ತಾಲೂಕಾ ರೈತ ಸಂಘಕ್ಕೆ, ಹಿರೇಕೆರೂರು ತಾಲೂಕಾ ರೈತ ಸಂಘಕ್ಕೆ, ರಟ್ಟೀಹಳ್ಳಿ ತಾಲೂಕಾ ರೈತ ಸಂಘಕ್ಕೆ, ಶಿಗ್ಗಾಂವ್ ತಾಲೂಕಾ ರೈತ ಸಂಘಕ್ಕೆ, ಹಾನಗಲ್ ತಾಲೂಕಾ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಾವೇರಿ ಜಿಲ್ಲಾ ರೈತ ಸಂಘಕ್ಕೆ, ಹಾವೇರಿ ಜಿಲ್ಲಾ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಾವೇರಿ ಜಿಲ್ಲಾ ರೈತ ಸಂಘಕ್ಕೆ, ಹಾವೇರಿ ತಾಲೂಕಾ ರೈತ ಸಂಘಕ್ಕೆ.
ಒಬ್ಬ ರೈತನ
ಗೋವಿನ ಜೋಳ ಖರೀದಿ ಮಾಡಿರಿ, ಅದು ಬೆಂಬಲ ಬೆಲೆಯಲ್ಲಿ. ಆ ಇಪ್ಪತ್ನಾಲ್ಕು ನೂರು ನಮಗೆ ಸಾಲಲ್ಲ, ರಾಜ್ಯ ಸರ್ಕಾರದ ಆರುನೂರು ಹಾಕಿ ಮೂರು ಸಾವಿರ ರೂಪಾಯಿ ಪ್ರತಿ ಕ್ವಿಂಟಾಲಿಗೆ ಖರೀದಿ ಮಾಡಬೇಕು ಮತ್ತು ಎಲ್ಲ ತಾಲೂಕಾ ಕೇಂದ್ರದಲ್ಲಿ ಖರೀದಿ ಕೇಂದ್ರ ಪ್ರಾರಂಭ ಆಗಬೇಕು ಅಂಥೇಳಿ ನಾವು ಹೋರಾಟನ ಒಂದು ತಿಂಗಳಿಂದ ಸತತ ಮಾಡ್ತಾ ಬಂದ್ವಿ. ಆದರೆ ಸರ್ಕಾರ ಎದಕ್ಕೂ ಒಪ್ಪಲಿಲ್ಲ. ನಾವೇನು ಅಹೋರಾತ್ರಿ ಕುತ್ಕೊಂಡ್ವಿ, ಆವಾಗ ಒಂದು ಆರ್ಡ್ರ್ ಕೊಡ್ತಾರ, ಒಬ್ಬ ರೈತ ಐದು ಕ್ವಿಂಟಾಲ್ ಅಂತೇಳಿ. ನಮಗೆ ಭಾಳ ನಾಚಿಕೆ ಅನ್ನಿಸ್ಲಿಲ್ಲ ಏನೋ ಗೊತ್ತಿಲ್ಲ ಸರ್ಕಾರಕ್ಕೆ. ಆ ಆರ್ಡ್ರನ್ನ ಸುಟ್ಟಾಕಿ ಮತ್ತೆ ಪ್ರತಿಭಟನೆ ಮಾಡಿ ನಾವು ರಾಜ್ಯ ರಾಷ್ಟ್ರೀಯ ಹೆದ್ದಾರಿ ಬಂದ್ ಕರೆ ಕೊಟ್ವಿ. ಈ ಕರೆ ಕೊಟ್ಟ ನಂತರ ಅದು ಎಂಟನೇ ತಾರೀಕಿಗೆ ಅಧಿವೇಶನ ಐತಿ, ಜನರಿಗೆ ತೊಂದರೆ ಆಕತಿ ಅನ್ನೋದು ಒಂದು ಕಡೆ ಇರ್ಬೋದು, ನಮಗೂ ಗೊತ್ತೈತಿ ಜನರಿಗೆ ತೊಂದರೆ ಮಾಡಬಾರ್ದು ಅನ್ನೋದು. ಇಷ್ಟೆಲ್ಲ ಇಟ್ಕೊಂಡು ಕೂಡ ನಾವು ಕೇಳಿದ್ದು ಒಬ್ಬ ರೈತನಿಂದ ಒಂದು ನೂರು ಕ್ವಿಂಟಾಲ್ ಖರೀದಿ ಮಾಡಿ ಅಂತ. ಸರ್ಕಾರ ಇಪ್ಪತ್ತು ಕ್ವಿಂಟಾಲಿಗೆ ಬಂತು. ನಾವು ಯಾರೂ ಸಮಾಧಾನ ಇರಲಿಲ್ಲ. ಮೊನ್ನೆ ಶಾಸಕರ ಮತ್ತು ಜಿಲ್ಲಾಧಿಕಾರಿಗಳ ಸಭೆ ಒಳಗೆ ಶಾಸಕರ ಬಾಯಾಗ ಐವತ್ತರ ಆಗ್ಬೇಕು ಅಂತ ಬಂತು. ಆಯ್ತು, ನೀವು ಹೇಳ್ದಂಗಾರ ಮಾಡಿರಿ ಅಂತ ನಾವು ಶಾಸಕರಿಗೆ ಹೇಳಿದ್ವಿ. ಇವತ್ತಿನ ದಿವಸ ಸರ್ಕಾರ ಪ್ರತಿಯೊಬ್ಬ ರೈತಿಗೆ ಐವತ್ತು ಕ್ವಿಂಟಲ್ ಅಂತ ಆರ್ಡರ್ ಕೊಟ್ಟೈತಿ. ಆದ್ರೆ ನಾವೇನು ಕೇಳಾಕತ್ತಿದ್ವಿ, ನಮ್ಮ ಜಿಲ್ಲೆಗೆ ನೀವು ಹೆಚ್ಚಿನ ಕ ಬೆಳೆದವಿ, ನೀವು ಇಲ್ಲಿ ನಮ್ಮ ಜಿಲ್ಲೆಗೆ ಎಷ್ಟು ಟನ್ ತಗೊಂತೀರಿ ಅನ್ನೋದು ಅನೌನ್ಸ್ ಮಾಡಿರಿ ಅಂತ. ಈಗೂ ಮಾಡಿಲ್ಲ. ಎಷ್ಟು ಮೆಟ್ರಿಕ್ ಟನ್ ಅನ್ನೋದ ಆರ್ಡ್ರ್ ಕೊಟ್ಟಾರ. ನಾವು ಹೋರಾಟಗಾರರು ಅರ್ಥ ಮಾಡ್ಕೊಂತೀವಿ, ಈಗ ಆಗೈತಿ. ಮೊಟ್ಟ ಮೊದಲನೇದಾಗಿ ಈ ಕೆಲಸ ಏನು ಮಾಡ್ಯಾರಲ್ಲ ಈಗ ರಾಜ್ಯ ಸರ್ಕಾರಕ್ಕೂ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಜಿಲ್ಲಾಡಳಿತ ಹಾಗೂ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಇವ್ರಿಗೂ ಕೂಡ ಭಾಳಷ್ಟು ಶ್ರಮ ಐತಿ ಇವ್ರದ್ದು, ಯಾಕಂದ್ರೆ ತೊಂದರೆ ಆಗಬಾರ್ದು ಅನ್ನೋದು. ಇವ್ರ ಜೊತೆಗೆ ನನ್ನೆಲ್ಲ ಪತ್ರಿಕಾ ಮಿತ್ರ ಮಿತ್ರರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಆದ್ರೆ ನಮ್ಮ ಹೋರಾಟ ಇದು ತಾತ್ಕಾಲಿಕ ನಿಂತೈತೆ ಅಷ್ಟೇ. ಇದು ನಮಗೆ ಕಿವ್ಯಾಗ ಹೂವಿಡೋ ಪ್ರಶ್ನೆ ಪ್ರಯತ್ನ ಮಾಡಬಾರ್ದು. ಈಗ ಏನು ಹೇಳ್ಯಾರ ಅಷ್ಟು ಕ್ವಿಂಟಾಲನ್ನು ಖರೀದಿ ಮಾಡಬೇಕು. ಅದ್ರ ಜೊತೆಗೆ ನಮ್ಮ ಜಿಲ್ಲೆ ಒಳಗೆ ಹನ್ನೆರಡು ಲಕ್ಷ ಮೆಟ್ರಿಕ್ ಟನ್ ಬೆಳೆದವಿ. ಖರೀದಿ ನಾಲ್ಕು ದಿವಸ ಮಾಡ್ದಂಗೆ ಮಾಡಿ ನಿಂತು ಅಂದ್ರೆ ಈಗ ಆಗೈತಲ್ಲ, ಇದಕ್ಕಿಂತ ದೊಡ್ಡ ಹೋರಾಟ ನಾವು ಕೈಗೊಳ್ಬೇಕಾಕತಿ. ಸರ್ಕಾರ ಅದ್ರ ಕಡೆನೂ ಲಕ್ಷ್ಯ ಇರಬೇಕು. ನಾವೇನು ಬೆಳೆದವಿ ಆ ಬೆಳೆದೊಳಗೆ ಇಪ್ಪತ್ತೈದು ಪರ್ಸೆಂಟರ ತಗೋಬೇಕು ಅವರು. ಮಿನಿಮಮ್ ನಾಲ್ಕರಿಂದ ಐದು ಲಕ್ಷ ಮೆಟ್ರಿಕ್ ಟನ್ ಖರೀದಿ ಮಾಡಬೇಕು. ಅದು ಯಾವುದೇ ಆದೇಶದಾಗ ಇಲ್ಲ. ಆದರೂ ಕೂಡ ನಾವು ಜನರಿಗೆ ತೊಂದರೆ ಆಗಬಾರ್ದು, ಉತ್ತರ ಕರ್ನಾಟಕಕ್ಕೆಲ್ಲ ಮಂದಿ ಬರಾಕತ್ತಾರ ಅನ್ನೋ ವಿಚಾರ ಇಟ್ಕೊಂಡು ಇಷ್ಟಾರ ಮಾಡ್ಯಾರಲ್ಲ ಅಂತೇಳಿ ನಾವು ಇವತ್ತು ವಾಪಸ್ ತಕ್ಕಂದವಿ. ಅದಕ್ಕೆ ಮತ್ತೊಮ್ಮೆ ಸರ್ಕಾರಕ್ಕೂ ಎಲ್ಲರಿಗೂ ಧನ್ಯವಾದ. ಈ ಜಯ ನನ್ನ ಅನ್ನದಾತನ ಜಯ, ನನ್ನ ರೈತನಿಗೆ ಕೊಟ್ಟ ನಿಜವಾದ ಬೆಲೆ ಅಂತ ನಾನು ಅರ್ಥ ಮಾಡ್ಕೊಂಡು ಇವತ್ತಿನ ಪ್ರತಿಭಟನೆಯನ್ನು ತಾತ್ಕಾಲಿಕವಾಗಿ ನಿಂದಿರ್ಸೇವಿ. ಯಾವಾಗ ಚಾಲು ಕೊಡ್ತು ಮಾಡ್ತವೆ ಗೊತ್ತಿಲ್ಲ.